ಮಸೀದಿ ಕೆಳಗೆ ದೇವಸ್ಥಾನ ಹುಡುಕುವುದನ್ನು ನಿಲ್ಲಿಸಿ, RSS ಮುಖ್ಯಸ್ಥ ಮೋಹನ್ ಭಾಗವತ್ ಅಚ್ಚರಿಯ ಹೇಳಿಕೆ. BJP-RSSಗೆ Congress ಹಿಗ್ಗಾಮುಗ್ಗಾ ಗುದ್ದು. ಮಸೀದಿ ಕೆಳಗೆ ದೇವಸ್ಥಾನ ಹುಡುಕುವುದನ್ನು ನಿಲ್ಲಿಸಿ ಹೀಗಂತ ಹೇಳಿದ್ದು Congress ನಾಯಕರಲ್ಲ, ಬದಲಿಗೆ bjp ಮುಖ್ಯಸ್ಥ ಮೋಹನ್ ಭಾಗವತ್ ಅವರು. ಹಾಗಾದ್ರೆ ಬಿಜೆಪಿಗರಿಗೆ RSS ನಾಯಕ ಮೋಹನ್ ಭಾಗವತ್ ಖಡಕ್ ಮೆಸೇಜ್ ಪಾಸ್ ಮಾಡಿದ್ರ? ಆ ಮೆಸೇಜ್ ನೋಡಿ bjp ನಾಯಕರೇ ಶಾಕ್ ಆಗಿ ಹೋಗಿದ್ದಾರಾ? ಹಾಗಾದ್ರೆ ಏನದು ಮೆಸೇಜ್? RSS ನಾಯಕರು ಆಗಿಂದಾಗ್ಗೆ bjp ನಾಯಕರಿಗೆ ಕ್ಲಾಸ್ ತೆಗೆದುಕೊಳ್ತಾ ಇರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಮತ್ತು RSS ನಾಯಕರು ಒಂದೇ ನಾಣ್ಯದ ಎರಡು ಮುಖಗಳು. ಇವೆರಡರ ಉದ್ದೇಶ, ಗುರಿ ಒಂದೇ, ಅದುವೇ ಹಿಂದುತ್ವ, ಸನಾತನ ಧರ್ಮವನ್ನ ಎತ್ತಿ ಹಿಡಿಯೋದು. ಆದ್ರೆ bjp ನಾಯಕರು ಮಾತ್ರ ದೇವರು ಧರ್ಮವನ್ನ ವೋಟ್ ಬ್ಯಾಂಕ್ ಆಗಿ ಬದಲಾಯಿಸಿಕೊಳ್ತಿದ್ದಾರೆ. ಕೆಲವೊಮ್ಮೆ bjp ಮಿತಿಮೀರಿ ನಡೆದುಕೊಂಡಾಗ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಂದ ಒಂದು ಹೇಳಿಕೆ ಕೊಡಿಸಿ ಡ್ಯಾಮೇಜ್ ಕವರ್ ಮಾಡಿಕೊಳ್ಳೋದಕ್ಕೆ bjp ನಾಯಕರು ಮುಂದಾಗ್ತಾರೆ. ಅದು ರಾಮ ಮಂದಿರ ಉದ್ಘಾಟನೆ ಟೈಮಲ್ಲಿರಬಹುದು, ಎಲೆಕ್ಷನ್ ಟೈಮಲ್ಲಿ modi ಮಂಗಳಸೂತ್ರದ ಅಸ್ತ್ರ ಪ್ರಯೋಗಿಸಿದ ಟೈಮಲ್ಲಿರಬಹುದು. ಮೋಹನ್ ಭಾಗವತ್ ಅವರು ಬಂದು modi ವಿರುದ್ಧ ಹೇಳಿಕೆ ಕೊಡ್ತಾರೆ. ಆಗ ದೇಶದ ಅಹಿಂದ ವರ್ಗದ ಮತಗಳು bjp ಬೆನ್ನಿಗೆ ನಿಲ್ತವೆ ಅನ್ನೋದು RSS ಮತ್ತು bjp ನಾಯಕರ ಅಸಲಿ ಲೆಕ್ಕಾಚಾರ. ಇದನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿರೋ Congress ನಾಯಕರು bjp ಮತ್ತು RSSಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. narendra modi ಮೊದಲ ಬಾರಿ ಪ್ರಧಾನಿಯಾದಾಗ ಸಂಸತ್ತಿನ ಹೊಸ್ತಿಲಿಗೆ ನಮಸ್ಕರಿಸಿದ್ರು. ಆಮೇಲೆ ನೂತನ ಸಂಸತ್ತಿನ ಕಟ್ಟಡವನ್ನ ನಿರ್ಮಿಸಿದ್ರು. ಮೊದಲ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾದ ಬಳಿಕ ಸಂವಿಧಾನಕ್ಕೆ ನಮಸ್ಕರಿಸಿದ್ರು. ಅವರಿಗೆ ಈಗ ಹೊಸ ಸಂವಿಧಾನ ರಚಿಸುವ ಆಸೆಯಾಗಿದೆ. bjp ಹಾಗೂ RSSನ ಇಂಥ ಇಬ್ಬಗೆಯ ನೀತಿಗೆ ಮಿತಿಯೇ ಇಲ್ಲ ಅಂತೇಳಿ Congress ನಾಯಕರು ದೂರಿದ್ದಾರೆ. ಅಷ್ಟೇ ಅಲ್ಲ, ಮಸೀದಿ ಕೆಳಗೆ ದೇವಸ್ಥಾನ ಹುಡುಕುವುದನ್ನು ನಿಲ್ಲಿಸಿ ಅಂತೇಳಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಇತ್ತೀಚೆಗೆ ನೀಡಿದ್ದ ಹೇಳಿಕೆ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ Congress ನಾಯಕರು ಕಿಡಿಕಾರಿದ್ದಾರೆ. Congress ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಮಾತನಾಡಿ, ಯಾವಾಗೆಲ್ಲ ತಮ್ಮ ಮೃದು ಧೋರಣೆಯನ್ನ ಪ್ರದರ್ಶಿಸಬೇಕು ಅಂತ bjp ನಿರ್ಧರಿಸುತ್ತದೋ ಆಗ ಮೋಹನ್ ಭಾಗವತ್ ಅವರನ್ನ ಮುಂದೆ ಮಾಡಿ ಅವರಿಂದ ಎಲ್ಲರಿಗೂ ಪ್ರಿಯವಾಗುವಂತಹ ಹೇಳಿಕೆಗಳನ್ನ ಹೇಳಿಸುತ್ತದೆ. ಆನಂತರ ಇದಕ್ಕೆ ತದ್ವಿರುದ್ಧವಾದ ಕೆಲಸವನ್ನೇ bjp ಮಾಡುತ್ತೆ ಅಂತೇಳಿ ಕುಟುಕಿದ್ದಾರೆ. ಇನ್ನ bjp ಪಕ್ಷದ ಮೇನ್ ಪಿಲ್ಲರ್ ರೀತಿ ದುಡಿದು ಕೊನೆಗೆ ಪ್ರಧಾನಿ ಪಟ್ಟವೂ ಸಿಗದೆ ಕಂಗಾಲಾಗಿ ಹೋಗಿದ್ದ ಬಿಜೆಪಿಯ ಹಿರಿಯ ನಾಯಕ LK Advani ಅವರಿಗೆ bjp ನಾಯಕರು ನಯ ಪೈಸೆ ಬೆಲೆ ಕೊಡಲಿಲ್ಲ. ಈ ಮೊದಲು LK Advani ಎದುರು modi ಅವರು ತಲೆಬಾಗುತ್ತಿದ್ರು. ಆದ್ರೆ ಆನಂತರ ಅದನ್ನ ಬಿಟ್ಟಿದ್ದಾರೆ. ಅಡ್ವಾಣಿ ಅವರೇ ಮೋದಿಯನ್ನ ಕಂಡ್ರೆ ಗಡಗಡ ನಡುಗ್ತಾರೆ. ಈಗ ಅಡ್ವಾಣಿ ಅವರು ವಯೋಸಹಜ ಕಾಯಿಲೆಗಳಿಂದ ಆಸ್ಪತ್ರೆ ಸೇರಿದ್ದಾರೆ. ಆದ್ರೆ bjp ನಾಯಕರ್ಯಾರು ಅವರನ್ನ ನೋಡಲು ಹೋಗೋದೇ ಇಲ್ಲ. ಬದಲಿಗೆ ಸಂಸತ್ ಆವರಣದಲ್ಲಿ ನಡೆದ ತಳ್ಳಾಟದಲ್ಲಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದ ಪ್ರತಾಪ್ ಸಾರಂಗಿ ಅವರನ್ನ ನೋಡಲು bjp ನಾಯಕರು ಆಸ್ಪತ್ರೆಗೆ ದೌಡಾಯಿಸುತ್ತಿದ್ದಾರೆ ಅಂತೇಳಿ Congress ಪಕ್ಷದ ಮಾಧ್ಯಮ ಹಾಗೂ ಪ್ರಚಾರ ವಿಭಾಗದ ಮುಖ್ಯಸ್ಥ ಪವನ್ ಖೇರಾ ಕಿಡಿಕಾರಿದ್ದಾರೆ. ಹಾಗಾದ್ರೆ bjp ಮತ್ತು RSS ನಾಯಕರ ಈ ವರ್ತನೆ ಧೋರಣೆಯ ಬಗ್ಗೆ ನೀವೇನಂತೀರಾ? RSS ನಾಯಕರು ಹೊಡೆದಂತೆ ಮಾಡಿದ್ರೆ bjp ನಾಯಕರು ಅತ್ತಂತೆ ಮಾಡುತ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.